CM ಕುರ್ಚಿಯ ಬಗ್ಗೆ siddaramaiah ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ಬಳಿಕ CM ಕುರ್ಚಿಯಲ್ಲಿ ಬಿಎಸ್ವೈ ಇರಲ್ಲ, ಯಡಿಯೂರಪ್ಪ CM ಆಗಿ ಮುಂದುವರಿಯಲ್ಲ ಅಂತ ಹೇಳಿ ಬಾಂಬ್ ಅನ್ನ ಸಿಡಿಸಿದ್ದಾರೆ ವಿಪಕ್ಷ ನಾಯಕರಾಗಿರುವಂತಹ ಮಾಜಿ CM ಆಗಿರುವಂತಹ siddaramaiah ಅವರು. ನನಗೆ RSS ಮೂಲಗಳಿಂದ ಮಾಹಿತಿ ಬಂದಿದೆ, ಯಾವುದೇ ಹೈಕಮಾಂಡ್ ಹೇಳಿ ಕುರ್ಚಿಯಿಂದ ಇಳಿಸಲ್ಲ ಅಂತ ಹೇಳಿ ಮೈಸೂರಲ್ಲಿ siddaramaiah ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಯಡಿಯೂರಪ್ಪ ಮುಂದುವರಿತಾರೆ ಅನ್ನುವಂತಹ ಅಮಿತ್ ಶಾ ಹೇಳಿಕೆ ಇನ್ನೇನು ಬಂದು ತೆಗಿತೇನೆ ಅಂತ ಹೇಳೋಕ್ಕಾಗತ್ತಾ? ಯಾವುದೇ ಪಾರ್ಟಿಯ ಹೈಕಮಾಂಡ್ ಆದ್ರೂ ತೆಗಿತೇನೆ ಅಂತ ಹೇಳಲ್ಲ. ಹೈಕಮಾಂಡ್ ತೆಗಿತೇನೆ ಅಂದ್ರೆ ಸರ್ಕಾರ ನಡೆಯತ್ತಾ, ಕೆಲಸ ಮಾಡೋಕ್ಕಾಗತ್ತಾ? ನನಗೆ RSS ಮೂಲಗಳಿಂದ ಮಾಹಿತಿ ಇದೆ, CM Yediyurappa ಅವರನ್ನ ಏಪ್ರಿಲ್ ಆದ್ಮೇಲೆ ತೆಗಿತಾರೆ ಅಂತ ಹೇಳಿ ಮೈಸೂರಲ್ಲಿ ಮಾಜಿ CM Siddaramaiah ಹೇಳಿಕೆಯನ್ನ ನೀಡಿದ್ದಾರೆ.
ಈಗ ಬಂದ್ಬಿಟ್ಟು ತೆಗೆದಾಕ್ತೀವಿ ಅಂತ ಹೇಳ್ತಾರೆ ಯಾರಾದರೂ? ಯಡಿಯೂರಪ್ಪನವ್ರು ತೆಗೆದಾಕ್ಬಿಡ್ತೀವಿ ಅಂತ ಹೇಳ್ತಾರೇನ್ರಿ? ಯಾರೇ ಅಮಿತ್ ಶಾ ಆಗಲಿ ಅಥವಾ ಯಾವುದೇ ಪಾರ್ಟಿ ಹೈಕಮಾಂಡ್ ಆಗಲಿ ತೆಗೆದುಬಿಡ್ತೀವಿ ಅಂತ ಹೇಳ್ತಾರ? ಹಂಗೆ ಹೇಳಕ್ ಬರಲ್ಲ. ತೆಗೆದುಬಿಡ್ತೀವಿ ಅಂತಂದ್ರೆ ಸರ್ಕಾರ ನಡೀತದ, ಕೆಲಸ ಮಾಡೋಕ್ಕಾಗತ್ತಾ? ಅದರಿಂದ ಆ ಥರ ಹೇಳ್ತಾ ಇದ್ದಾರೆ. ಬಟ್ ನನಗಿರೋ ಇನ್ಫಾರ್ಮೇಷನ್ ಅದು RSSನವ್ರ ಮೂಲಗಳಿಂದ ನನಗೆ ಬಂದಿರತಕ್ಕಂಥ ಇನ್ಫಾರ್ಮೇಷನ್ ಏನಪ್ಪಾ ಅಂತಂದ್ರೆ, ಯಡಿಯೂರಪ್ಪನವ್ರನ್ನ ಏಪ್ರಿಲ್ ಆದ್ಮೇಲೆ ತೆಗೀತಾರೆ ಅಂತೇಳಿ ನಾನು ಹೇಳಿದ್ದೀನಿ. ನನಗಿರೋ ಇನ್ಫಾರ್ಮೇಷನ್ ಹೇಳಿದ್ದೀನಿ. ಅದು it may be true, it may not be true. ನನ್ನ ಪ್ರಕಾರ ಖಚಿತವಾಗಿದೆ ಅಂತ ನನಗಿರ ಇದ್ದದ್ದು. ಬಟ್ ಅಲ್ಲದೆ ಹೋಗಿದ್ರೆ ಲೀಡರ್ಶಿಪ್ ಬದಲಾವಣೆ ಮಾಡ್ತಕ್ಕಂಥ ವಿಚಾರ ಚರ್ಚೆನಲ್ಲಿ ಇಲ್ಲದೆ ಹೋಗಿದ್ರೆ ಇಷ್ಟು ದಿನ ಯಾಕೆ ಬೇಕಾಗಿತ್ತು ಎಕ್ಸ್ಪಾನ್ಷನ್ ಮಾಡೋಕ್ಕೆ? ಈಗ ಅಳದು ಸುರಿದು ಅಳದು ಸುರಿದು ಎಕ್ಸ್ಪಾನ್ಷನ್ ಮಾಡಿದ್ದಾರೆ. ಈಗಲೂ ಏಪ್ರಿಲ್ ನಂತರ ಇರ್ತಾರ ಇಲ್ಲೋ ಅನ್ನೋದು ಗ್ಯಾರಂಟಿ ಇಲ್ಲ.
CM ವಿರುದ್ಧ ಸಿಡಿ ಬ್ಲಾಕ್ ಮೇಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಡಿಯೂರಪ್ಪ ಏನೇನ್ ಮಾಡಿದಾರೋ ಈ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿದ್ದಾರೆ ಮಾಜಿ CM Siddaramaiah ಅವರು. CM ವಿರುದ್ಧ ಈಗಾಗಲೇ ಸಿಡಿಯ ಬ್ಲಾಕ್ ಮೇಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಸಚಿವ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆಯಿಂದಲೂ ಕೂಡ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ನಾಯಕರುಗಳೇ ಮಾತನಾಡ್ತಿದ್ದಾರೆ. ಸಿಡಿಯಲ್ಲಿ ಇರೋದೆಲ್ಲ ಬಹಿರಂಗವಾಗ್ಲಿ, ಎಲ್ಲವೂ ರಾಜ್ಯದ ಜನರಿಗೆ ಗೊತ್ತಾಗ್ಬೇಕು ಅಂತ ಹೇಳಿ siddaramaiah ಅವರು ಆಗ್ರಹವನ್ನ ಮಾಡಿದ್ದಾರೆ.
ಸಿಡಿ ವಿಚಾರ ಏನ ಸರ್?
ಸಿಡಿ ಬಗ್ಗೆನೂ ತನಿಖೆ ಆಗಲಿ. ಯಡಿಯೂರಪ್ಪ ಏನ್ ಮಾಡಿದಾನೋ ಗೊತ್ತಿಲ್ವಲ್ಲ, ಅಸಹ್ಯವಾಗಿದೆಯಂತೆ, ಗೊತ್ತಾಗಬೇಕಲ್ಲ, ತನಿಖೆ ಆಗ್ಬೇಕಲ್ಲ. ಈ ವಯಸ್ಸಿನಲ್ಲಿ ಏನೇನ್ ಮಾಡಿದಾನೆ ಯಾರಿಗ್ ಗೊತ್ತು?
ಸಿಡಿ ವಿಚಾರ ಏನ ಸರ್?
ಸಿಡಿ ಬಗ್ಗೆನೂ ತನಿಖೆ ಆಗಲಿ. ಯಡಿಯೂರಪ್ಪ ಏನ್ ಮಾಡಿದಾನೋ ಗೊತ್ತಿಲ್ವಲ್ಲ, ಅಸಹ್ಯವಾಗಿದೆಯಂತೆ, ಗೊತ್ತಾಗಬೇಕಲ್ಲ, ತನಿಖೆ ಆಗ್ಬೇಕಲ್ಲ. ಈ ವಯಸ್ಸಿನಲ್ಲಿ ಏನೇನ್ ಮಾಡಿದಾನೆ ಯಾರಿಗ್ ಗೊತ್ತು?
ಸಿಡಿ ವಿಚಾರ ಏನ ಸರ್?
ಸಿ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುಟ್ಟಪ್ಪ, ಈಗ ಮಾಜಿ CM Siddaramaiah ಅವರು ಖಚಿತವಾಗಿ ಹೇಳುವ ಹಾಗೆ ಕಾಣಿಸ್ತಾ ಇದೆ, BS Yediyurappa ಅವರನ್ನ ಬದಲಾವಣೆ ಮಾಡ್ತಾರೆ, ನಾಯಕತ್ವ ಬದಲಾವಣೆ ಆಗತ್ತೆ ಅನ್ನೋದ್ರ ಬಗ್ಗೆ ಯಾವ ಸಂದರ್ಭದಲ್ಲಿ ಈ ವಿಚಾರಗಳನ್ನೆಲ್ಲ ಅವರು ಪ್ರಸ್ತಾಪ ಮಾಡಿದ್ದಾರೆ?
ನವಿತಾ, ಇವತ್ತು ಮೈಸೂರಿನಲ್ಲಿ ಕನಕ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾಜಿ CM Siddaramaiah ನವರು ರಾಜಕೀಯವಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ, ಅದರಲ್ಲೂ ಪ್ರಮುಖವಾಗಿ CM ಆಗಿರುವಂತ ಯಡಿಯೂರಪ್ಪನವರನ್ನ ಬದಲಾಯಿಸ್ತಾರೆ ಅನ್ನೋ ವಿಚಾರವಾಗಿ ಖಚಿತವಾದಂತ ಮಾಹಿತಿ ನನಗೆ RSS ಮೂಲಗಳಿಂದ ಸಿಕ್ಕಿದೆ. ಏಪ್ರಿಲ್ ನಂತರ ಬಜೆಟ್ ಮಂಡನೆಯ ನಂತರ ಯಡಿಯೂರಪ್ಪ ಅವರನ್ನ ಬದಲಾಯಿಸ್ತಾರೆ. ಇದಕ್ಕಾಗಿ ಅವರ ಹೈಕಮಾಂಡ್ ನಲ್ಲಿ ಸಾಕಷ್ಟು ಸಿದ್ಧತೆಗಳು ಸಹ ನಡೆದಿದೆ. ಮೊನ್ನೆ ಬಂದಂತ ಅಮಿತ್ ಶಾ ಅವರು ಯಡಿಯೂರಪ್ಪನವ್ರನ್ನ ಬದಲಾಯಿಸ್ತೀನಿ ಅಂತ ಹೇಳೋಕ್ ಆಗಲ್ಲ. ಯಾಕಂದ್ರೆ ದೆಹಲಿಯಿಂದ ರಾಜ್ಯಕ್ಕೆ ಬಂದಂತ ನಾಯಕರು ಯಾರೂ ಸಹ ನೇರವಾಗಿ ಅವರು ನಾಯಕತ್ವ ಬದಲಾವಣೆ.
ಹಾಗೆ ಸಂಪರ್ಕದಲ್ಲಿ ಪುಟ್ಟಪ್ಪ, ನಮ್ಮ ಜೊತೆಗೆ ಬಿಜೆಪಿ ಮುಖಂಡರಾಗಿರುವಂತಹ ಗೋ ಮಧುಸೂದನ್ ಅವರೀಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಗೋ ಮಧುಸೂದನ್ ಅವರೀಗ ಹಲವು ದಿನಗಳಿಂದಲೂ ಕೇಳಿ ಬರ್ತಾ ಇರುವಂತಹ ಮಾತು ನಾಯಕತ್ವದ ಬದಲಾವಣೆ. ಬಟ್ ಈಗ ಮಾಜಿ CM Siddaramaiah ಅವರು ಇವತ್ತೊಂದು ಖಚಿತವಾಗಿ ಹೇಳಿದಾಗೆ ಹೇಳ್ತಾ ಇದ್ದಾರೆ, RSS ಮುಖಂಡರುಗಳು, RSS ಮೂಲಗಳಿಂದಲೇ ನಂಗೆ ಬರ್ತಾ ಇರೋದು ನಾಯಕತ್ವ ಬದಲಾವಣೆ ಆಗತ್ತೆ, BS Yediyurappa ಅವರು CM ಕುರ್ಚಿಯಲ್ಲಿ ಇರೋದಿಲ್ಲ ಅಂತ ಹೇಳಿ.
ನನಗೆ ಯಾವಾಗ Siddaramaiah ನವರು RSS ನ ಬಹಳ ಕಾರ್ಯಕರ್ತರಾಗೋಗ್ಬಿಟ್ರು, ಇವ್ರು ಯಾವಾಗ ನಿಕ್ಕರ್ ಹಾಕೊಂಡು RSS ಹೋಗ್ತಾ ಇದ್ರು, ಇವರು RSS ಯಾವಾಗ ಸಂಬಂಧ ಬಂತು ನಂಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
RSS ನವರು ಒಳಗಡೆ ಏನೇನ್ ತೀರ್ಮಾನ ಮಾಡ್ತಾರೆ ಅದೆಲ್ಲವನ್ನ Siddaramaiah ನವ್ರನ್ನ ಕೂಡಿಸ್ಕೊಂಡು ತೀರ್ಮಾನ ಮಾಡ್ತಾರೆ ಅಂತನೋ, ಅಥವಾ Siddaramaiah ನವ್ರಿಗೆ ಹೇಳ್ತಾರೆ ಅಂತನೋ, ಅಥವಾ Siddaramaiah ನವ್ರು ಹೇಳ್ದಂಗೆ RSS ನವ್ರು ಕೇಳ್ತಾರೆ ಅಂತನೋ, ಯಾವಾಗ್ಲಿಂದ ಇದೆಲ್ಲ ನಡೀತಾ ಇದೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೀಗ 61 ವರ್ಷ.
ಹ್ಮ್
ನಾನು ಹುಟ್ಟಿದಾಗ್ಲಿಂದಾನು ನಮ್ಮಪ್ಪನು RSS ಕಾರ್ಯಕರ್ತರು, ನಾನು ಹುಟ್ಟಿದಾಗ್ಲಿಂದಾನು RSS ಕಾರ್ಯಕರ್ತ.
ಹ್ಮ್
ಈಗಿರುವಂತ RSS ನ ಸರಸಂಘ ಚಾಲಕರ ಮೊದಲುಗೊಂಡು ಎಲ್ಲರೂ ನನಗೆ ಪರಿಚಯ ಇದ್ದಾರೆ. ನನಗೆ ಗೊತ್ತಿಲ್ಲದಿರೋ ಸಂಗತಿಗಳೆಲ್ಲ Siddaramaiah ನವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ.
ಎಸ್ ಎಸ್ ಸರ್, ಮಾತನಾಡಿಸ್ತೀನಿ ನಾನು ನಿಮ್ ಜೊತೆ ಇದ್ರ ಬಗ್ಗೆ. ಈಗ ಅಮಿತ್ ಶಾ ಅವರು ಮಾತಾಡ್ತಿದ್ದಾರೆ, ಅದರ ನೇರ